ಶಬರಿಮಲೆ ಅಯ್ಯಪ್ಪನ ಮಾಲೆ ಹಾಕಿ ಇಷ್ಟಾರ್ಥ ಸಿದ್ಧಿಸಿಕೊಂಡದ್ದನ್ನ ಕೇಳಿದ್ದೇವೆ. ಕೆಲವರು ಅಯ್ಯಪ್ಪನ ಭಕ್ತರು ಕುದಿಯುವ ಬಾಣಲೆಯಿಂದಲೇ ಕೈಯಲ್ಲಿ ಅಪ್ಪವನ್ನ ತೆಗೆದು ಭಕ್ತಿಯ ಪರಾಕಾಷ್ಠೆ ತೋರಿದ್ದನ್ನು ನೋಡಿದ್ದೇವೆ. ಇಲ್ಲೊಬ್ಬ ಬಾಯಿ ಬಾರದ ಮೂಗ ಬಾಲಕನೊಬ್ಬ ಅಯ್ಯಪ್ಪನ ಮಾಲೆ ಹಾಕಿ ತೊದಲು ಮಾತುಗಳನ್ನ ಆಡಲು ಆರಂಭಿಸಿದ್ದು ಸ್ಥಳೀಯರಲ್ಲಿ ಅಚ್ಚರಿಯನ್ನ ಮೂಡಿಸಿದೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಮೂಗ ಬಾಲಕನೊಬ್ಬ ಅಯ್ಯಪ್ಪ ಮಾಲಾಧಾರಿಯಾಗಿ ಮಾತನಾಡಿರೋದು ಸ್ಥಳೀಯರಲ್ಲಿ ಅಚ್ಚರಿಯನ್ನ ಸೃಷ್ಟಿಸಿದೆ.
ಗಣಪತಿ ತಿಚ್ಚಣ್ಣೆ ಅಯ್ಯಪ್ಪ ಸ್ವಾಮಿ ಜೋಕಿಯೇ ಗಣಪತಿ ಮಂಗಳೇಶ್ವರಿ ತಲ್ಲಿಯೇ ಅಯ್ಯಪ್ಪ ಸ್ವಾಮಿ ಜೋಕಿಯೇ ಜೋಕಿಯೇ ಕಲ್ಯಾಣ ಕಲ್ಯಾಣ ಸ್ವಾಮಿ ಸ್ವಾಮಿ ಸ್ವಾಮಿ.
ಪುತ್ತೂರು ನಗರದ ಸೂತ್ರಬೆಟ್ಟು ನಿವಾಸಿ ದಿವಂಗತ ಸೋಮಪ್ಪ ನಾಯ್ಕ್ ಮತ್ತು ಪ್ರಭಾವತಿ ದಂಪತಿಯ ಪುತ್ರ ಪ್ರಸನ್ನ ಎಂಬ 17 ವರ್ಷದ ಬಾಲಕ ಸಣ್ಣದಿನಿಂದಲೂ ಮಾತನಾಡುತ್ತಿರಲಿಲ್ಲ. ಕೇವಲ ಕೈಸನ್ನೆಯಿಂದಲೇ ವ್ಯವಹರಿಸುತ್ತಿದ್ದ. ಒಂದು ಶಬ್ದವನ್ನು ಉಚ್ಚಾರ ಮಾಡಿರದ ಬಾಲಕನೀಗ ಮಾತುಗಳನ್ನ ಆಡ್ತಿದ್ದಾನೆ. ಅಯ್ಯಪ್ಪ ಸ್ವಾಮಿಯ ಏಳೆಂಟು ಶರಣುಗಳನ್ನ ಹೇಳ್ತಿದ್ದಾನೆ. ಪ್ರಶ್ನೆ ಮಾಡಿದ್ರೆ ತೊದಲು ಮಾತಿನಲ್ಲಿ ಉತ್ತರಗಳನ್ನ ನೀಡ್ತಿರೋದು ಸ್ಥಳೀಯರಲ್ಲಿ ಚಕಿತ ಮೂಡಿಸಿದೆ.
ತುಳುಟೆ ಪಣಿ, ತುಳುಟೆ ಪಣಿ. ದುಮ್ಮು ಬತ್ತ ಹೋಯ್ತಲ್ಲ ಪಾತಾರ ಇಜ್ಜಿ ಇತ್ತ ಬರ್ಪುಂಡು ಕರಿ ಸರ್ತಿ ಅಂತ ಬತ್ತಂದು ಇತ್ತ ಜಾಸ್ತಿ ಬರ್ಪುಂಡು ಅದ ಅದ ಬೈಡ್ ಪಾತಾರ್ಲೆ.
ಜಾಸ್ತಿ.
ಹಾ.
ಜಾಸ್ತಿ.
ಶರಣ ಕರಿಬೇಕಾ? ಶರಣ ಪೋಳಿಯ ಲೆಪ್ಲೆ ಲೆಪ್ಲೆ ಬತ್ತನ ಯಾವು ಬತ್ತನ ಯಾವು?
ಸ್ವಾಮಿ.
ಹಾ.
ಸ್ವಾಮಿ ಸ್ವಾಮಿ ಪಿಲಾನೆ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಗಣಪತಿ ತಿಚ್ಚಣ್ಣೆ ಅಯ್ಯಪ್ಪ ಸ್ವಾಮಿ ಜೋಕಿಯೇ ಗಣಪತಿ ಮಂಗಳೇಶ್ವರಿ ತಲ್ಲಿಯೇ ಅಯ್ಯಪ್ಪ ಸ್ವಾಮಿ ಜೋಕಿಯೇ ಜೋಕಿಯೇ ಕಲ್ಯಾಣ ಕಲ್ಯಾಣ ಸ್ವಾಮಿ ಸ್ವಾಮಿ ಸ್ವಾಮಿ.
ನಿಮ್ಮ ಹೆಸರೆಂತ?
ಪ್ರಸನ್ನ.
ಆ ದಂಪತಿಗೆ ಪ್ರಸನ್ನ ಮತ್ತು ಪ್ರಣತಿ ಅವಳಿ ಮಕ್ಕಳಾಗಿದ್ದು, ಹೆಣ್ಣು ಮಗು ಇತರೆ ಮಕ್ಕಳಂತೆ ಸಹಜವಾಗಿ ಬೆಳೆದಿದ್ರೆ ಹುಡುಗ ಪ್ರಸನ್ನ ಮಾತ್ರ ಮಾತನಾಡ್ತಿರ್ಲಿಲ್ಲ. ಶಾಲೆಗೆ ಸೇರುವ ಹೊತ್ತಿಗೆ ಅಪ್ಪ ಅಮ್ಮ ಮಾತ್ರ ಹೇಳ್ತಿದ್ದ. ವೈದ್ಯಕೀಯ ತಪಾಸಣೆಯ ಸಂದರ್ಭದಲ್ಲಿ ಮಗುವಿಗೆ ಕಿವಿಯ ಸಮಸ್ಯೆ ಇರೋದು ತಿಳಿದು ಬಂದಿತ್ತು. ಅದಕ್ಕೆ ಔಷಧಿ ಮಾಡಿ ಶ್ರವಣ ಸಾಧನವನ್ನ ಅಳವಡಿಸಿದ್ರೂ ಪ್ರಯೋಜನ ಆಗಿರಲಿಲ್ಲ. ಕೇಳುವ ಮತ್ತು ಮಾತನಾಡುವ ಸಮಸ್ಯೆ ಬಿಟ್ಟರೆ ಇತರ ಮಕ್ಕಳಂತೆ ಚಟುವಟಿಕೆಯಲ್ಲೇ ಇದ್ದ. ಈ ನಡುವೆ ಬಾಲ್ಯದಿಂದಲೇ ಮನೆ ಬಳಿಯಲ್ಲೇ ಅಯ್ಯಪ್ಪ ಮಾಲಾಧಾರಿಗಳ ಜೊತೆಗೆ ನಿಕಟವಾಗಿದ್ದ. ಮಗನಿಗೆ ಬಾಯಿ ಬರಲೆಂದು ಅಯ್ಯಪ್ಪ ಸ್ವಾಮಿಗೆ ಬಾಲಕನ ತಾಯಿ ಪ್ರತಿ ವರ್ಷ ತುಪ್ಪದ ಸೇವೆಯನ್ನ ನೀಡ್ತಿದ್ರು. ಅದಲ್ಲದೆ ಬಾಲಕ ಅಯ್ಯಪ್ಪ ಮಾಲಾಧಾರಿಗಳ ಜೊತೆಗಿದ್ದು ಪೂಜೆಯಲ್ಲೂ ತೊಡಗಿಸುತ್ತಿದ್ದ. ಈ ನಡುವೆ ಮಗ ಮಾತನಾಡಿದ್ರೆ ಅಯ್ಯಪ್ಪ ಮಾಲೆ ಹಾಕಿಸ್ತೇವೆಂದು ತಾಯಿ ಹರಕೆಯನ್ನ ಹೊತ್ತಿದ್ರು. ಕಳೆದ ವರ್ಷ ಮೊದಲ ಬಾರಿಗೆ ಮಾಲೆಯನ್ನ ಹಾಕಿ ಶಬರಿಮಲೆಗೂ ಹೋಗಿದ್ದ.
ಈ ಬಾರಿ ಎರಡನೇ ವರ್ಷದಲ್ಲಿ ಮಾಲಾಧಾರಿಯಾಗಿ 48 ದಿನಗಳ ವ್ರತವನ್ನ ಕೈಗೊಂಡಿದ್ದಾನೆ. ಈ ವೇಳೆ ಬಾಯಿ ಬಾರದ ಬಾಲಕ ಶರಣು ಹೇಳುತ್ತಿರೋದು, ತೊದಲು ಮಾತುಗಳನ್ನ ಆಡುತ್ತಿರೋದು ಕೇಳಿ ಇತರೆ ಸ್ವಾಮಿಗಳು ಅಚ್ಚರಿಗೊಂಡಿದ್ದಾರೆ.
2 ವರ್ಷ ಆಯಿತು ಮಾಲೆ ಹಾಕಿ. ಕಳೆದ ಸಲ ಸ್ವಲ್ಪ ಮಾತಾಡ್ಲಿಕ್ಕೆ ಬರ್ತಾ ಇತ್ತು, ಈಗ ಸ್ವಲ್ಪ ಜಾಸ್ತಿ ಬರಲಿಕ್ಕೆ ಶುರುವಾಗಿದೆ. ಸ್ವಲ್ಪ ಈ ವರ್ಷ ಮಲೆ ಮೆಟ್ಟಿ ಹೋಗುವಾಗ ಬರ್ಬೋದು ಅಂತ ನಮ್ಮ ಅನಿಸಿಕೆ.
ಹೇಗಿತ್ತು ಬರುವಾಗ? ಹೇಗೆ?
ಬರುವಾಗ ಮಾತಾಡಲಿಕ್ಕೆ ಕೈ ಭಾಷೆ ಮಾಡ್ತಾ ಇದ್ರು. ಈಗ ಕೈ ಭಾಷೆ ಎಲ್ಲ ಮಾತಾಡ್ತಾರೆ. ಈಗ ಸ್ವಲ್ಪ ಜಾಸ್ತಿ ಆಗಿದೆ ಮಾತಾಡೋದು ಈಗ 2 ವರ್ಷದಲ್ಲಿ. ಈ ಸಲ ಮಲೆ ಚೌಟಿ ಹೋಗುದು, ಆ ಮಲೆ ಚೌಟಿ ಹೋಗುವಾಗ ಈ ಸಲ ಬಾಯಿ ಬರ್ಬೋದು ಅಂತ ನಮ್ಮ ಅನಿಸಿಕೆ ಅಲ್ಲ, ಅವನ ಇಚ್ಛೆ ಅಯ್ಯಪ್ಪಂದು.
ಎಷ್ಟು ವರ್ಷ ಮಾಲೆ ಹಾಕಿದ್ದು?
ಇದು 2ನೇ ವರ್ಷ.
ನಿಮ್ಮ ಅನುಭವದಲ್ಲಿ ಇಂಥದ್ದು ಆಗಿದೆ ಏನಾದ್ರು?
ಎಷ್ಟು ಆಗಿದೆ. ಇಲ್ಲಿ ಸುಮಾರು ಜನ ಗಾಡಿಯಲ್ಲಿ ಹೋಗ್ತಾ ಇದ್ದವರು, ಅವರಿಗೆ ಕಾಲು ಬಂದದ್ದುಂಟು. ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಲಾಟ್ರಿ ಟಿಕೆಟ್ ಮಾಡ್ತಾಯಿದ್ರು ಒಬ್ಬರು, ಅವ್ರಿಗೆ ಬಂದೆ. ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಒಬ್ಬರು ಗಣೇಶ್ ಅಂತ ಒಬ್ಬರು ಇದ್ದರು, ಅವರಿಗೆ ಕಣ್ಣು ಕಾಣ್ತಾ ಇಲ್ಲ ಇತ್ತು, ಕಣ್ಣು ಬಂದಿದೆ. ಇದು ನನಗೆ ಗೊತ್ತಿದ್ದ ವಿಷಯ.
ನಿಮ್ಮ ಹೆಸರು?
ನನ್ನ ಹೆಸರು ಮಾಧವ್ ಅಂತ ಹೇಳಿ.
ಕಳೆದ ಬಾರಿ ಮಾಲೆ ಹಾಕಿದ್ದಾಗ ಶರಣು ಕರೆಯುವಾಗ ಸುಮ್ಮನಿರುತ್ತಿದ್ದ. ಈ ಬಾರಿಯೂ ಸಾಮೆತ್ತಡ್ಕದ ಕರುಣಾಮಯಿ ಭಕ್ತವೃಂದದ ಸ್ವಾಮಿಗಳ ಜೊತೆಗೆ ನವೆಂಬರ್ 16ಕ್ಕೆ ಮಾಲೆ ಹಾಕಿದ್ದು ಈಗ ಶರಣು ಘೋಷವನ್ನ ಹೇಳತೊಡಗಿದ್ದಾನೆ. ಈ ಬಾಲಕ ಡಿಸೆಂಬರ್ 31ರಂದು ಶಬರಿಮಲೆಗೆ ಯಾತ್ರೆಯನ್ನ ಆರಂಭಿಸಲಿದ್ದಾನೆ. ಅಯ್ಯಪ್ಪ ಸ್ವಾಮಿಯ ಕೃಪೆಯಿಂದ ಮುಂದೆ ಸ್ಪಷ್ಟವಾಗಿ ಮಾತನಾಡಲಿದ್ದಾನೆ ಎಂದು ಇತರೆ ಸ್ವಾಮಿಗಳು ವಿಶ್ವಾಸದಲ್ಲಿದ್ದಾರೆ.
ಹಾಕುವಾಗ ಏನು ಮಾತಾಡಲಿಲ್ಲ ಅವರು. ಫಸ್ಟಿಗೆ ಏನು ಏನಿಲ್ಲ, ಬರೀ ಚಿಕ್ಕವರು ಇರುವಾಗ ಅವರು ಬರ್ತಿದ್ರು. ಈಗ ಕಳೆದ ವರ್ಷ ಸಾಧಾರಣ ಒಂದು 3-4 ಶರಣೆಲ್ಲ ಕರೀತಿದ್ರು. ನಾವೀಗ ಫಸ್ಟಿಗೆ ಕರೆಯುವಾಗ ಈಗೊಂದು 7, 8, 10 ಕರೀತಾರೆ. ಕೆಲವು ಅರ್ಥ ಆಗ್ತದೆ, ಕೆಲವು ಅರ್ಥ ಆಗಲ್ಲ. ಅಂದರೆ ಕ್ರಮೇಣವಾಗಿ ಅಯ್ಯಪ್ಪನ ಆಶೀರ್ವಾದದಿಂದ ಬರ್ಬೋದಂತ ನಮ್ಮೊಂದು ಅನಿಸಿಕೆ.
ಇಂಪ್ರೂವ್ಮೆಂಟ್ ಆಗಿದೆ.
ಇಂಪ್ರೂವ್ಮೆಂಟ್ ಆಗಿದೆ.
ಇಂಥದ್ದು ಬೇರೆ ಇಲ್ಲಿ ನಡೆದಿದೆ?
ಇಲ್ಲಿ ಅಂದ್ರೆ ಈಗ ಗುರುಸ್ವಾಮಿ ಹೇಳಿದ್ರಲ್ಲ, ಇಂಥ ಪವಾಡಗಳೆಲ್ಲ ಪುತ್ತೂರಲ್ಲಿ ತುಂಬ ಇದೆ. ಒಂದು 4-5 2 ಒಂದು ಹೇಳಿದ್ರಲ್ಲ ಅವಾಗ. ಅದೇ ಬೇರೆ ನಮ್ಮ ನಮ್ಮ ಬಿರಿಯಲ್ಲಿ ನಮ್ಮದೊಂದು ವರ್ಷದಲ್ಲಿ ಒಂದು 40 ಜನ 45 ಜನ ಇದ್ದೇವೆ ನಮ್ಮ ಬ್ಯಾಚಲ್ಲಿ. ಫಸ್ಟಿಗೆ ಇನ್ಸಿಡೆಂಟ್ ಆಗಿದ್ದು ಶುರುವೇ ನೋಡ್ಬೇಕಿನ್ನು. ಅಂದ್ರೆ 2 ವರ್ಷಕ್ಕೆ ಈಗ ಇವರು ಹೇಳಿದಾಗೆ 3ನೇ ವರ್ಷಕ್ಕೆ ಜಾಸ್ತಿ ಬರ್ಬೋದಂತ ನಮ್ಮೊಂದು ಅನಿಸಿಕೆ ಅಷ್ಟೇ.
ನಿಮ್ಮ ಹೆಸರು?
ಹರೀಶ್ ಅಂತೇಳಿ. ಮತ್ತೆ ನಮ್ಮ ಮೈನು ಗುರು ಸ್ವಾಮಿಯವರಿದ್ದಾರೆ, ಅವರು ಸ್ವಲ್ಪ ಈಗ ಮನೆಯದ್ದು ಅವರ ತರವಾಡಿನ ಒಂದು ದೈವದ ಕಾರ್ಯಕ್ರಮ ಇತ್ತ ಇಲ್ಲ ಮಾಲೆ ಹಾಕೋದು ಲೇಟ್. ಇವರು ನೋಡಿ ಮನೋಜ.
12 ವರ್ಷಗಳಿಂದಲೂ ಪ್ರಸನ್ನನನ್ನ ನೋಡ್ತಿದ್ದೇನೆ. ಏನೊಂದು ಮಾತನಾಡುತ್ತಿರಲಿಲ್ಲ. ಮೈ ಮುಟ್ಟಿ ಕರೆಯಬೇಕಿತ್ತು, ಕೈ ಸನ್ನೆ ಮಾಡಿಯೇ ಮಾತನಾಡಬೇಕಿತ್ತು. ನಾವು ಮಾಲೆ ಹಾಕಿ ತಂಗುತ್ತಿದ್ದ ಜಾಗಕ್ಕೆ ಪ್ರತಿ ವರ್ಷ ಬಂದು ಸ್ವಾಮಿ ಸೇವೆಯಲ್ಲಿ ತೊಡಗುತ್ತಿದ್ದ.
ಇದನ್ನು ನೋಡಿ ನಾವೇ ಹರಕೆ ಹೊತ್ತುಕೊಂಡಿದ್ದೆವು. ಬಾಯಿ ಬಂದ್ರೆ ಜೊತೆಗೆ ಕರೆತರುತ್ತೇವೆಂದು ಹರಕೆ ಹೇಳಿದ್ದೆವು ಎಂದು ಆತನ ಜೊತೆಗಿರುವ ಸ್ವಾಮಿಗಳು ಹೇಳುತ್ತಾರೆ. ಒಟ್ಟಿನಲ್ಲಿ ಕಲಿಯುಗ ವರದ ಅಯ್ಯಪ್ಪನ ಭಕ್ತರು ಮಕರ ಜ್ಯೋತಿ ದರ್ಶನಕ್ಕಾಗಿ ವ್ರತ ಕೈಗೊಂಡಿರುವಾಗಲೇ ಪುತ್ತೂರಿನಲ್ಲಿ ಪವಾಡ ಉಂಟಾಗಿದೆ. ಬಾಯಿ ಬಾರದ ಬಾಲಕ ಅಯ್ಯಪ್ಪನ ಮಾಲೆ ಹಾಕಿ ಮಾತನಾಡಲು ತೊಡಗಿರೋದು ಸ್ಥಳೀಯರನ್ನ ಚಕಿತರನ್ನಾಗಿಸಿದೆ.